ನಮ್ಮ ಸಂಸ್ಥೆಯ ರಾಷ್ಟ್ರೀಯ ಸೇವಾ ಯೋಜನೆಯ ಈ ಶಿಬಿರದ ಸಂಕಲ್ಪ ಹಾಗೂ ಶಿಬಿರದ ಧ್ಯೇಯೋದ್ದೇಶದ ಕುರಿತು ಮಾಹಿತಿಯನ್ನು ತಮ್ಮ ಪ್ರಾಸ್ತಾವಿಕ ನುಡಿಯ ಮೂಲಕ ತಿಳಿಸಬೇಕಾಗಿ ಕೋರ್ತಾ ಈ ಶಿಬಿರದ ಶಿಬಿರಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ದೀಪಕ್ ಡೋಗ್ರೆ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತಹ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾನು ಕೇವಲ ಒಂದೆರಡು ನಿಮಿಷಗಳಲ್ಲೇ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸಲಿದ್ದೇನೆ. ಈ 2023-24ನೇ ಸಾಲಿನ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರ ಕಪ್ಪಗಳಲೆ ಗ್ರಾಮದಲ್ಲಿ ನಡೆಯುತ್ತಿದೆ. ಇದು ಗ್ರಾಮಸ್ಥರ ಎಲ್ಲರ ಸಹಕಾರದಿಂದ ನಡೆಯಲು ಇವತ್ತಿನಿಂದ ಉದ್ಘಾಟನಾ ಸಮಾರಂಭ ಪ್ರಾರಂಭ ಆಗ್ತಾ ಇದೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರವಾಗಿದೆ. ಸರ್ಕಾರಿ POLYTECHNIC SORABAದಲ್ಲಿ, ವಿಶೇಷವಾಗಿ ಸರ್ಕಾರಿ POLYTECHNIC SORABAದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರಗಳು ಅತ್ಯಂತ ಯಶಸ್ವಿಯಾಗಿ ನಡೀತಾ ಇರೋದನ್ನ ನಾನು ಹಿಂದಿನಿಂದಲೂ ಗಮನಿಸಿಕೊಂಡು ಬಂದಿದ್ದೇನೆ. ಈ ಹಿಂದೆ ನಾನು ಸರ್ಕಾರಿ ಮಹಿಳಾ ವಸತಿ POLYTECHNIC ಶಿವಮೊಗ್ಗ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾಗಲೂ ಸಹ ಇಲ್ಲಿ ನಡೆಯುತ್ತಿದ್ದಂತಹ ಡಿವಿಷನಲ್ ಕ್ಯಾಂಪು ಹಾಗೂ ಯಾವುದು ನ್ಯಾಷನಲ್ ಇಂಟಿಗ್ರೇಷನ್ ಕ್ಯಾಂಪು, ಈ ತರದ ಹಲವಾರು ಕ್ಯಾಂಪ್ಗಳನ್ನ, ವಾರ್ಷಿಕ ವಿಶೇಷ ಶಿಬಿರಗಳನ್ನ ನಾನು ಭಾಗವಹಿಸಿದ್ದೆ, ಹತ್ತಿರದಿಂದ ಅದನ್ನ ಕಂಡಿದ್ದೇನೆ. ಅದೇ ಕಲ್ಚರನ್ನ ಈಗ ಈ ವರ್ಷವೂ ಸಹ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಈ ವರ್ಷದಲ್ಲಿ ನಾವು ಒಂದೆರಡು ಯೋಜನೆಗಳನ್ನ ರೂಪಿಸಿಕೊಂಡು ಅದರ ಪ್ರಕಾರವಾಗಿ ಕ್ಯಾಂಪನ್ನ ನಡೆಸಬೇಕು, 7 ದಿವಸಗಳ ವಾರ್ಷಿಕ ವಿಶೇಷ ಶಿಬಿರ ನಡೆಸಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಅದರಲ್ಲಿ ಈಗಾಗಲೇ ನಮಗೆ ಮಾನ್ಯ ಆಯುಕ್ತರು ಕಿವಿ ಮಾತು ಹೇಳಿದಾಗೆ ಎಲ್ಲ ಸ್ವಯಂ ಸೇವಕರು ಸ್ಟೇಜ್ ಮೇಲೆ ಬರಬೇಕು, ಅವರು ಕಾನ್ಫಿಡೆಂಟ್ ಆಗಿ ಪಬ್ಲಿಕ್ ಅನ್ನ ಎದುರಿಸಿ ಮಾತನಾಡುವುದನ್ನು ಕಲಿಬೇಕು. ಆ ಕಾನ್ಫಿಡೆನ್ಸ್ ನಮ್ಮೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಕಡಿಮೆ ಆಗ್ತಾ ಇದೆ ಬರ್ಬರ್ತಾ ಅಂತ ಹೇಳಿ ನಮ್ಗೆಲ್ಲರೂ ಅನಿಸ್ತಾ ಇದೆ. ಅದನ್ನು ಬೆಳೆಸೋದು ನಮ್ಮ ಪ್ರಮುಖ ಉದ್ದೇಶವಾಗಿದೆ. ಅದೇ ರೀತಿ ಗುರು ಹಿರಿಯರಲ್ಲಿ ಹಾಗೂ ಬಂಧು ಬಾಂಧವರೊಡನೆ, ಸ್ನೇಹಿತರೊಡನೆ ಯಾವ ರೀತಿ ವರ್ತಿಸ್ಬೇಕು, ಅವ್ರ ವರ್ತನೆ ಹೇಗಿರ್ಬೇಕು, ಯಾವ ರೀತಿ ಮಾತನಾಡಬೇಕು, ಈ ಎಟಿಕೆಟ್ಸ್ ಗಳನ್ನ ಬರ್ಬರ್ತಾ ಜನರೇಷನ್ ವೈಸು ಎಲ್ಲರೂ ಮರಿತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಅನ್ಸುತ್ತೆ. ಇದು ನಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ, ಕೆಲವೊಮ್ಮೆ ಪೋಷಕರಿಗೆ ನಾವು ಮಾಹಿತಿಯನ್ನ ನೀಡ್ಲಿಕ್ಕೋಸ್ಕರ ಯಾವಾಗ್ಲಾದ್ರೂ ಫೋನ್ ಮಾಡಿದ್ರೆ, ಸರ್ ದಯವಿಟ್ಟು ನೀವೇ ಹೇಳಿ, ಅವ್ರ ಮೊಬೈಲ್ ಕಮ್ಮಿ ಯೂಸ್ ಮಾಡ್ಲಿ, ನಾವ್ ಹೇಳಿದ್ರೆ ಕೇಳಲ್ಲ ಅಂತಾರೆ. ಸೊ ಈ ತರ ಹಲವಾರು ಸಂದರ್ಭಗಳು ನಮ್ಗೆ ಎದುರಾಗುತ್ತೆ. ಅದು ನಮ್ಮ ಒಂದು ಯೋಜನೆ ಆಗಿದೆ. ಹಾಗೂ ಶಿಸ್ತು, ಸಮಯ ಪಾಲನೆ, ಅದೇ ರೀತಿ ಕೃಷಿಯಲ್ಲಿ ಯುವಜನರ ತೊಡಗಿಸುವಿಕೆ, ಆರೋಗ್ಯವಂತ ಯುವ ಸಮೂಹ ಮತ್ತು ಯುವಜನರಲ್ಲಿ ಪರಿಸರ ಕಾಳಜಿ, ಕಲೆ, ಸಮಾಜ ಮತ್ತು ಜೀವನ, ಮತದಾನದ ಅರಿವು, ರಕ್ತದಾನದ ಮಹತ್ವ, ಹಾಗೆ ಹಳ್ಳಿಗರಲ್ಲಿ ಒಡನಾಟವನ್ನು ಬೆಳೆಸಿಕೊಳ್ಳುವಂತಹ ಮನೋಭಾವ ಮಕ್ಕಳಲ್ಲಿ ಬೆಳೆಯಬೇಕು ಅನ್ನೋ ಹಲವಾರು ಉದ್ದೇಶಗಳನ್ನ ನಾವು ಇಟ್ಕೊಂಡು ಈ ವಾರ್ಷಿಕ ವಿಶೇಷ ಶಿಬಿರ ನಡೆಸ್ತಾ ಇದ್ದೇವೆ. ಈ 7 ದಿನಗಳಲ್ಲಿ ತಾವು ತಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನ ತಾವು ಪಡೆಯಲಿದ್ದೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಕಾಲೇಜಿನ ಅಕಾಡೆಮಿಕಲ್ಲಿ ನೀವು ಏನೇನು ವಿಷಯಗಳನ್ನ ಕಲಿಯಲಿದ್ದೀರಿ ಅದನ್ನು ಬಿಟ್ಟು ನೀವು ಪಠ್ಯೇತರ ಚಟುವಟಿಕೆಗಳಲ್ಲಿ ಯಾವ್ಯಾವ ಶಿಕ್ಷಣವನ್ನು ನೀವು ಪಡಿಬಹುದು, ಅದನ್ನ ನೀವು ದೈನಂದಿನ ಚಟುವಟಿಕೆಗಳಲ್ಲಿ ಯಾವುದು ಸಾಧ್ಯವಾಗುವುದಿಲ್ವೋ ಅದನ್ನ ತಾವು ಖಂಡಿತವಾಗಿಯೂ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಖಂಡಿತವಾಗ್ಲೂ ತಾವು ಕಲಿಯಬಹುದು ಅಂತೇಳಿ ನಾನು ಭರವಸೆ ನೀಡ್ತಾ ನಾನು ಒಂದೆರಡು ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅವಕಾಶ ನೀಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.